ಇವತ್ತು ಬಾಗಲಕೋಟೆಯಲ್ಲಿ bjp ಅಭ್ಯರ್ಥಿ ಪರ ಮೋದಿ ಮತಬೇಟೆಯಾಡಲಿದ್ದಾರೆ. ಇತ್ತ ಕಾಂಗ್ರೆಸ್ನಿಂದ bjp ಅಭ್ಯರ್ಥಿಗೆ ಟಕ್ಕರ್ ಕೊಡೋದಕ್ಕೆ ಅಂತ ತಂತ್ರವನ್ನ ರೂಪಿಸಲಾಗಿದೆ. ಪಿಸಿ ಗದ್ದಿಗೌಡರ್ ಅಭಿವೃದ್ಧಿ ಶೂನ್ಯ ಸಾಧನೆ ಅನ್ನುವಂಥ ಅಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಕೈ ಈಗ ರಣತಂತ್ರವನ್ನ ಹೆಣೆದುಕೊಂಡಿದೆ. ಕೃಷ್ಣಾ ನದಿ ನೀರನ್ನ ದಕ್ಷಿಣ ಕನ್ನಡಕ್ಕೆ ಹರಿಸಬೇಕು ಅಂತ ದೇವೇಗೌಡರು ಹೇಳಿದ್ರು. ಆದ್ರೆ ಇದಕ್ಕೆ ಉತ್ತರ ಕರ್ನಾಟಕ ಮಂದಿಯಿಂದ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ನಮ್ಮ ಹೆಣದ ಮೇಲೆ ನೀರ್ ಹರಿಸ್ಕೊಂಡು ಹೋಗ್ಲಿ ಅಂತ congress ಕಿಡಿಕಾರಿತ್ತು. congress ನಾಯಕ ಎಸ್.ಆರ್. ಪಾಟೀಲ್ ಹೇಳಿಕೆ ಉತ್ತರ ಕರ್ನಾಟಕದ ಜನರ ಸಹಮತವನ್ನ, ಉತ್ತರ ಕರ್ನಾಟಕದ ಬಗ್ಗೆ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನ ಕಿಡಿಕಾರಿದ್ರು. ಈಗ congress ಅದೇ ಅಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಪ್ರಧಾನಿ narendra modi ಅವರು ಗದ್ದಿಗೌಡರ ಪರವಾಗಿ ಮತಯಾಚನೆ ಮಾಡೋದಕ್ಕೆ ಬರ್ತಾ ಇದ್ರೆ, ಈಗ congress ಒಂದು ಅಸ್ತ್ರವನ್ನ ಬಳಕೆ ಮಾಡ್ಕೊಳ್ತಾ ಇದೆ. ಪಿಸಿ ಗದ್ದಿಗೌಡರ್ ಅಭಿವೃದ್ಧಿ ಶೂನ್ಯ ಶೂನ್ಯ ಅನ್ನುವಂಥ ಈ ಅಸ್ತ್ರವನ್ನ ಬಳಕೆ ಮಾಡಿಕೊಂಡು ಅದೇ ರೀತಿಯಾಗಿ ಕೃಷ್ಣಾ ನದಿ ನೀರನ್ನ ದಕ್ಷಿಣ ಕನ್ನಡಕ್ಕೆ ಹರಿಸ್ಬೇಕು ಅನ್ನುವಂಥ ಒತ್ತಾಯ ಏನಿತ್ತು ಇದೆಲ್ಲದನ್ನು ಕೂಡ ಬಳಕೆ ಮಾಡಿಕೊಳ್ಳುವ ಮೂಲಕ ಈಗ ಮೋದಿಯವರು ಬಂದರೂ ಕೂಡ ಆ ಅಲೆಯನ್ನ ತಗ್ಗಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ನ ನಾಯಕರು ಒಂದಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಈ ಹಿಂದೆ ದೇವೇಗೌಡರು ಏನ್ ಹೇಳಿದ್ರು, ಕೃಷ್ಣಾ ನದಿ ನೀರನ್ನ ದಕ್ಷಿಣ ಕನ್ನಡಕ್ಕೆ ಹರಿಸಬೇಕು ಅಂತ ಹೇಳಿದ್ರು. ಆದ್ರೆ ಇದಕ್ಕೆ ಕರ್ನಾಟಕ ಮಂದಿಯಿಂದ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ನಮ್ಮ ಹೆಣದ ಮೇಲೆ ನೀರ್ ಹರಿಸ್ಕೊಂಡು ಹೋಗಿ ಅಂತ congress ನಾಯಕರು ಕೂಡ ಕಿಡಿಯನ್ನ ಕಾರಿದ್ರು. ಈಗ ಎಸ್.ಆರ್. ಪಾಟೀಲ್ ಕೂಡ ಇದೇ ಹೇಳಿಕೆಯನ್ನ ಇಟ್ಕೊಂಡು, ಇದೇ ಅಸ್ತ್ರವನ್ನ ಇಟ್ಕೊಂಡು ಮತ್ತೆ ಗದ್ದಿಗೌಡರವರ ಅಭಿವೃದ್ಧಿ ಏನಿದೆ, ಏನು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ, ಅಭಿವೃದ್ಧಿಯನ್ನ ಇಟ್ಕೊಂಡು ಮಾಡಿದಂತ ಕೆಲಸಗಳನ್ನ ಇಟ್ಕೊಂಡು ಮಾತಾ ಕೇಳ್ಬೇಕಲ್ಲ, ಕೇವಲ ಮೋದಿ ಫೇಸ್ ಒಂದಿದ್ರೆ ಸಾಕಾ ಅನ್ನುವಂಥ ಅಸ್ತ್ರವನ್ನ ಬಳಕೆ ಮಾಡುವ ಮೂಲಕ ಈಗ ಗದ್ದಿಗೌಡರ ವಿರುದ್ಧ ಒಂದಷ್ಟು ಅಸ್ತ್ರವನ್ನ ಬಳಕೆ ಮಾಡಿಕೊಂಡು ಮೋದಿ ಅಲೆಯನ್ನು ಕೂಡ ತಗ್ಗಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ನ ನಾಯಕರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಈಗಾಗಲೇ ಉತ್ತರ ಕರ್ನಾಟಕದ ಬಗ್ಗೆ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಬರೀ ಕರ್ನಾಟಕದಾದ್ಯಂತ ಅಲ್ಲ, ದೆಹಲಿ ಮಟ್ಟದಲ್ಲೂ ಕೂಡ ಪ್ರತಿಭಟನೆ ನಡೆಸುವ ಮೂಲಕ ತೋರಿಸಿದ್ದಾರೆ. ಹಾಗಾಗಿ ಈ ಮಲತಾಯಿ ಧೋರಣೆಯ ಅಸ್ತ್ರ ಕೂಡ ಬಳಕೆ ಮಾಡ್ತಾರೆ.
ಇದೇ ತಿಂಗಳ 20ರಂದು ಏನು ಒಂದು ಶ್ರೀಮಾನ್ narendra modi ಅವರು ಬಂದಾಗ ನಡೆದಂಥ ಸಾರ್ವಜನಿಕ ಸಭೆಯಲ್ಲಿ ಈ ದೇಶದ ಹಿಂದಿನ ಪ್ರಧಾನಮಂತ್ರಿಗಳಾದಂಥ ಶ್ರೀಮಾನ್ ದೇವೇಗೌಡರು ಕೃಷ್ಣೆ ನೀರನ್ನು ಕಾವೇರಿ ಜಲಾನಯನ ಪ್ರದೇಶದಲ್ಲಿರ್ತಕ್ಕಂಥ 10 ಜಿಲ್ಲೆಗಳ ಕುಡಿಯುವ ನೀರಿನ ಬವಣೆಯನ್ನು ನಿವಾರಿಸಲಿಕ್ಕೆ
ನಂದು ಕಟ್ ಕೆಳಗೆ ಕೆಳಗೆ.
ಅವಕಾಶ ಕಲ್ಪಿಸಬೇಕು. ಅದಕ್ಕೆ ಈ ರಾಜ್ಯದ ಎಲ್ಲ 28 ಸ್ಥಾನಗಳನ್ನು ಗೆದ್ದು ಕೊಡಲಿ ಅಂಥೇಳಿ ದೇವೇಗೌಡರು ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿ ಆದಂಥ narendra modi ಅವರ ಎದುರಿಗೆ ನಿವೇದನೆ ಮಾಡಿದ್ದಾರೆ. ಇದು ಅತ್ಯಂತ ಆಘಾತಕಾರಿಯಾದಂಥ ಒಂದು ವಿಚಾರ. ಈಗಾಗಲೇ ಪ್ರಾದೇಶಿಕ ಅಸಮಾನತೆಯಿಂದ ಬಳಲ್ತಕ್ಕಂಥ ಉತ್ತರ ಕರ್ನಾಟಕದ ಅಸಮಾನತೆಯನ್ನು ಹೋಗಲಾಡಿಸಲಿಕ್ಕೆ ಪರಿಹಾರ ಕಂಡುಕೊಳ್ಳುವಂಥ ಸಂದರ್ಭದಲ್ಲಿ ಇವರು ಕೃಷ್ಣೆ, ನಮ್ಮ ಜೀವನದಿಯಾದಂಥ ಕೃಷ್ಣೆ ನೀರನ್ನೇ ಇವತ್ತು ದಕ್ಷಿಣ ಕರ್ನಾಟಕದ ತೆಗೆದುಕೊಂಡು ಹೋಗುವಂಥ ವಿಚಾರ ಹುನ್ನಾರಿದೆಯಲ್ಲ, ಇದು ನಿಜವಾಗಲೂ ಬಹಳಷ್ಟು ಆಘಾತವನ್ನು ಉತ್ತರ ಕರ್ನಾಟಕದ 14 ಜಿಲ್ಲೆಯ ಜನರಿಗೆ ನೀಡಿದೆ ಅನ್ನುವಂಥ ಮಾತನ್ನು ನಾನು ಹೇಳಿ ಬಯಸ್ತಾ ಇದ್ದೇನೆ. ಇಂಥ ಒಂದು ನಿರ್ಣಯ ಅವರು ತೆಗೆದುಕೊಳ್ತಿದ್ರೆ ಕೃಷ್ಣೆ ಒಂದು ಹನಿ ನೀರು ಒಯ್ಬೇಕಾದ್ರೂ ಕೂಡ ಉತ್ತರ ಕರ್ನಾಟಕದ ನಮ್ಮೆಲ್ಲರ ಹೆಣದ ಮೇಲೆ ನೀರು ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಮಾತನ್ನು ನಾನು ಹೇಳಿ ಬಯಸ್ತಾ ಇದ್ದೇನೆ. ಇದೇ ತಿಂಗಳ 20ರಂದು.